ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂಬ ಗಾದೆಯನ್ನು ವಿವರಿಸಿ ಹೇಗೆ ಬರೆಯೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳಾಗಿವೆ. ಇವು ಆಧುನಿಕ ಜಗತ್ತಿನ ದಾರಿದೀಪಗಳಾಗಿವೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಇದು ಒಂದು ಜನಪ್ರಿಯ ಗಾದೆ ಮಾತಾಗಿದೆ. ನಮ್ಮ ಆಸೆಗಳಿಗೆ ಇತಿಮಿತಿ ಇರಬೇಕು, ಮಿತಿಯನ್ನರಿತು ಬಾಳು ಎಂಬುದು ಈ ಗಾದೆ ಮಾತಿನ ಅರ್ಥ. ಆಸೆಯೇ ದುಃಖಕ್ಕೆ ಮೂಲ ಎಂದು ಬುದ್ಧನು ಸಾರಿ ಹೇಳಿದ್ದಾನೆ. ಮನುಷ್ಯನಿಗೆ ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಅಂದರೆ ಜೀವನದಲ್ಲಿ ಆಸೆಯೇ ಇರಬಾರ್ದು ಅಂತ ಏನಲ್ಲ, ಆದರೆ ಅದು ಅತಿಯಾಗದೆ ಮಿತವಾಗಿರಬೇಕು. ಮನುಷ್ಯ ತನ್ನ ಇತಿಮಿತಿಗಳನ್ನು ಅರಿತು ಅದಕ್ಕನುಗುಣವಾಗಿ ಸಂಸಾರವನ್ನು ನಡೆಸಬೇಕು. ಹಾಸಿಗೆ ಎಷ್ಟಿದೆಯೋ ಅಷ್ಟೇ ಕಾಲು ಚಾಚಿದರೆ ಕಾಲುಗಳು ಹೊರಗೆ ಬೀಳದೆ ಸುಖವಾಗಿ ನಾವು ನಿದ್ರೆಯನ್ನು ಮಾಡಬಹುದು. ಕಾಲುಗಳು ಉದ್ದ ಇದೆ ಅಂತ ಹೇಳಿ ಹೊರಗೆ ಚಾಚಿದ್ರೆ ನೆಲಕ್ಕೆ ಬಿದ್ದು ನಿದ್ರೆ ಹಾಳಾಗುತ್ತೆ, ನಿದ್ರೆ ಚೆನ್ನಾಗಿ ಬರೋದಿಲ್ಲ. ಹಾಗೆಯೇ ನಮ್ಮ ಆದಾಯಕ್ಕೆ ತಕ್ಕಂತೆ ನಮ್ಮ ಖರ್ಚನ್ನು ಸರಿದೂಗಿಸ್ಕೊಂಡು ಹೋಗಬೇಕು. ಆದಾಯ ಮೀರಿ ಸಾಲ ಸೋಲ ಮಾಡಿ ಖರ್ಚು ಮಾಡಿದ್ರೆ ಸಾಲವೆಂಬ ಪಾಶಕ್ಕೆ ಸಿಕ್ಕಿ ಕಷ್ಟ ಅನುಭವಿಸ್ಬೇಕಾಗತ್ತೆ. ಪಕ್ಕದ ಮನೆಯಲ್ಲಿ T V, fridge, washing machine ಇದೆ ಅಂತ ಹೇಳಿ ಆದಾಯ ಇಲ್ಲದೇ ಇದ್ದರೂ ಯಾರನ್ನೋ ಮೆಚ್ಚಲಿಕ್ಕೆ ಸಾಲ ಸೋಲ ಮಾಡಿ ಅದನ್ನೆಲ್ಲ ತಂದರೆ ಮುಂದೊಂದು ದಿನ ಕಷ್ಟಕ್ಕೆ ಸಿಕ್ಕಿ ನರಳಬೇಕಾಗತ್ತೆ. ಸಾಲವನ್ನು ಕೊಂಬಾಗ ಹಾಲೋಗರುಂಡಂತೆ, ಸಾಲಿಗನು ಬಂದು ಕರೆದಾಗ ಕಿಬ್ಬದಿಯ ಕೀಲು ಮುರಿದಂತೆ ಎಂದು ಸರ್ವಜ್ಞ ಹೇಳಿದ ಹಾಗೆ ಆಗತ್ತೆ. ಆದ್ದರಿಂದ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಅತಿ ಆಸೆ ಗತಿಕೇಡು ಎಂಬಂತೆ ಮಾಡ್ಕೋಬಾರ್ದು ಅನ್ನೋದನ್ನು ಈ ಗಾದೆ ತಿಳಿಸ್ಕೊಡುತ್ತೆ. ಈ ವಿಡಿಯೋವನ್ನು ನೋಡುವುದರ ಮೂಲಕ ಈ ಗಾದೆಯನ್ನು ಅರ್ಥ ಮಾಡ್ಕೋತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.